ನಮಸ್ತೆ ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಚೌಕಿ ಪುರಾಣ 26ನೇ ಕಂತಿಗೆ ಸ್ವಾಗತ. ಉಡುಪಿ ಅಂದರೆ ತಟ್ಟನೆ ನೆನಪಾಗೋದು ಮಧ್ವಾಚಾರ್ಯ ಪ್ರತಿಷ್ಠಾಪಿತ ಪಿಳ್ಳಂಗೋವಿ ಕೃಷ್ಣ, ಅಷ್ಟಮಠ, ಅಷ್ಟಯತಿಗಳು, ಚಂದ್ರಮೌಳೇಶ್ವರ, ಅನಂತೇಶ್ವರ ದೇವಸ್ಥಾನ, ಮಧ್ವಕೆರೆ, ಕೃಷ್ಣಾಷ್ಟಮಿ ಪರ್ಯಾಯ. ಇಷ್ಟೇ ಅಲ್ಲ, ಉಡುಪಿ ಪ್ರಸಿದ್ಧ ಪಟ್ಟಿಗೆ ಇತ್ತೀಚೆಗೆ ಹೊಸ ಸೇರ್ಪಡೆಯಾಗಿದೆ.
ಕಪಟ
15 ಕೋಟಿಗೂ ಮಿಕ್ಕಿ ಇನ್ಫೋಸಿಸ್ ಫೌಂಡೇಶನ್ ಕೊಡುಗೆಯಾಗಿ ನೀಡಿದ ಯಕ್ಷದೇಗುಲಕ್ಕೆ ಕಲಾವಿದರು ಪ್ರೇಕ್ಷಕರೇ ದೇವರು. ಉಡುಪಿ ಯಕ್ಷಗಾನ ಕಲಾರಂಗ ಪೌರೋಹಿತ್ಯ ಜಿಲ್ಲಾ ಮಟ್ಟದಲ್ಲಿ ಇಂಥದ್ದೊಂದು ಭವ್ಯತೆ, ತಣ್ಣಗೆ ಕೂತು ಸಾಂಸ್ಕೃತಿಕ ಸೊಬಗು ಸವಿಯುವ ಅವಕಾಶವಿರುವ ಮತ್ತೊಂದು ಜಿಲ್ಲೆ ಇದೆಯಾ ಗೊತ್ತಿಲ್ಲ. Yakshagana Training and Development Research Centre IYC Udupi ಹೆಚ್ಚುಗಾರಿಕೆಗೆ ಮತ್ತೊಂದು ಸೇರ್ಪಡೆ. ಉಡುಪಿಗೆ ಬಂದವರು ಶ್ರೀಕೃಷ್ಣ ಅಷ್ಟಮಠ ನೋಡಿದ ನಂತರ ಐವೈಸಿ ಸೊಬಗೊಮ್ಮೆ ನೋಡಿ ಅದರ ಹೆಚ್ಚುಗಾರಿಕೆ ಗೊತ್ತಾಗುತ್ತೆ. ಐವೈಸಿ ಯಕ್ಷಗಾನ ಸಾಂಸ್ಕೃತಿಕ ಲೋಕಕ್ಕೆ ಸಿಕ್ಕ ದೊಡ್ಡ ಕೊಡುಗೆ. ಧಾರ್ಮಿಕ ಕಾರ್ಯಕ್ರಮ ಬಿಟ್ಟು ಮತ್ತೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಥಿಯೇಟರ್ ಲಭ್ಯ. ಇಷ್ಟು ದೊಡ್ಡ ಮಟ್ಟದ ಅನುದಾನದ ಅತ್ಯಂತ ಶ್ರೀಮಂತ ಕಟ್ಟಡ ಕೊಟ್ಟ ಇನ್ಫೋಸಿಸ್ ಫೌಂಡೇಶನ್ ಕೊಡುಗೆ ನಿಜಕ್ಕೂ ಶ್ಲಾಘನೀಯ. ಕಟ್ಟಡ, ಯಕ್ಷಗಾನ ಕಲಾರಂಗದ ಬಗ್ಗೆ ನಾನು ಹೇಳೋದಕ್ಕಿಂತ ಪ್ರಧಾನ ಕಾರ್ಯದರ್ಶಿ ಮುರಳಿ ಕಡೆಕಾರ್ ಹೇಳಿದ್ರೇ ಚಂದ. ಇನ್ನೆರಡು ಭಾಗದಲ್ಲಿ ನೀವುಂಟು, ಕಡೆಕಾರಿದ್ದಾರೆ, ಮಧ್ಯೆ ನಾನ್ಯಾಕೆ ಅಲ್ವಾ?
1975ರಲ್ಲಿ ಉಡುಪಿಯ ಸಹೃದಯ ಕಲಾಸಕ್ತರಿಗೆ ರುಚಿಶುದ್ಧಿಯ ಯಕ್ಷಗಾನವನ್ನು ತೋರಿಸುವ ಉದ್ದೇಶದಿಂದ ಯಕ್ಷಗಾನ ಕಲಾರಂಗ ಅಸ್ತಿತ್ವಕ್ಕೆ ಬಂತು.
ಕಪಟ
ವರ್ಷಕ್ಕೆ ಕನಿಷ್ಠ 4 ಯಕ್ಷಗಾನ ಅಥವಾ ತಾಳಮದ್ದಲೆಯನ್ನು ಆಯೋಜಿಸ್ತಾ ಮಕ್ಕಳ ಯಕ್ಷಗಾನ, ಮಕ್ಕಳ ಯಕ್ಷಗಾನ ಸ್ಪರ್ಧೆ, ಹವ್ಯಾಸಿಗಳ ಸ್ಪರ್ಧೆ, ಪುಸ್ತಕ ಪ್ರಕಟಣೆ, ಹೀಗೆ ಸಂಸ್ಥೆ ಬೆಳೀತಾ ಬೆಳೀತಾ ಪ್ರಕೃತ 4 ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದೆ. ಒಂದು ಯಕ್ಷಗಾನ ಕಲಾರಂಗ,
ರಂಗ
ಪುಸ್ತಕ ಪ್ರಕಟಣೆ, ಸನ್ಮಾನಗಳು, 20,023 ಪ್ರಶಸ್ತಿಗಳು, ಪೇಜಾವರ ಶ್ರೀಗಳ ಹೆಸರಿನಿಂದ ಸಂಸ್ಥೆಗಾಗಿ ಒಂದು 50,000 ಪ್ರಶಸ್ತಿ, ತಲ್ಲೂರು ಕನಕಣ್ಣ ಶೆಟ್ಟಿ ಪ್ರಶಸ್ತಿ 40,000 ರೂಪಾಯಿ ಮೊತ್ತದ್ದು ಯಕ್ಷಗಾನ ವಿದ್ವಾಂಸರಿಗೆ.
ರಂಗ ನಾಟಕ ರಂಗ ನಾಟಕ ರಂಗ.
ಸುಮಾರು 1200 ಆಜೀವ ಸದಸ್ಯರು ಇದರಲ್ಲಿ ಈಗ ನೋಂದಾಯಿಸಲ್ಪಟ್ಟಿದ್ದಾರೆ. ಉಡುಪಿಯ, ಬೇರೆ ಜಿಲ್ಲೆಯ, ಬೇರೆ ರಾಜ್ಯದಲ್ಲಿರುವ ಕಲಾಸಕ್ತ ವ್ಯಕ್ತಿಗಳು ಇದರ ಆಜೀವ ಸದಸ್ಯರು. ಅವರಿಗೆ ನಮ್ಮ ಎಲ್ಲ ಕಾರ್ಯಕ್ರಮದ ಮಾಹಿತಿಗಳನ್ನು ಕೊಡ್ತೇವೆ. ಕೆಲವರು ಬರುತ್ತಾರೆ, ಕೆಲವರು ಸಹಾಯಧನ ನೀಡ್ತಾರೆ. ಇದು ಒಂದು ಭಾಗ. ಎರಡನೇ ಭಾಗ, 2000ನೇ ಇಸ್ವಿಗೆ ಸಂಸ್ಥೆಗೆ ಬೆಳ್ಳಿ ಹಬ್ಬ ಆಯಿತು. ಆ ಸಂದರ್ಭದಲ್ಲಿ ವೃತ್ತಿ ಕಲಾವಿದರಿಗಾಗಿ ಏನಾದರೂ ಮಾಡಬೇಕು ಹೇಳಿ ಯಕ್ಷ ನಿಧಿಯನ್ನು ಆರಂಭಿಸಿದೆವು, ವಿಮಾ ಯೋಜನೆಗಳನ್ನು ಮಾಡಿದೆವು, ಕಲಾವಿದರ ಮಕ್ಕಳಿಗೆ ಆರ್ಥಿಕ ನೆರವು, ವಿದ್ಯಾಭ್ಯಾಸಕ್ಕೆ ಪ್ರತಿ ವರ್ಷ ಮೇ 31ರಂದು ಸಮಾವೇಶ, ಕಲಾವಿದರ ಆರೋಗ್ಯ ತಪಾಸಣೆ, ಅನ್ಯ ಕಲಾ ಪ್ರಕಾರಗಳನ್ನು ತೋರಿಸಿ ಅವರ ಯೋಚನಾ ವ್ಯಾಪ್ತಿಯನ್ನು ವಿಸ್ತರಿಸುವ ಒಂದು ಕಾರ್ಯವನ್ನು ಮಾಡ್ತಾ ಬಂದೆವು. ಪ್ರತಿ ವರ್ಷ ಒಂದು ಒಳ್ಳೆಯ ಉಡುಗೊರೆಯನ್ನು ಕೊಟ್ಟು ಮೇ 31ರಂದು ಸಮಾವೇಶವನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದೇವೆ. 50% ರಿಯಾಯಿತಿಯ ಬಸ್ ಪಾಸ್ ಈ ವರ್ಷ ಸುಮಾರು 500 ಕಲಾವಿದರು ಇದರೆಲ್ಲ ಉಪಯೋಗವನ್ನು ಪಡೀತಾ ಇದ್ದಾರೆ. ಇದರಲ್ಲಿಯೂ 1150 ವಿವಿಧ ಮೇಳಗಳ ವೃತ್ತಿ ಕಲಾವಿದರು ಸದಸ್ಯರಾಗಿದ್ದಾರೆ. 100 ರೂಪಾಯಿ ಆಜೀವ ಸದಸ್ಯತನ ಮೊತ್ತವಾಗಿತ್ತು, ಈಗ 500 ರೂಪಾಯಿ ವೃದ್ಧಿಸಿದ್ದೇವೆ. ಇದು ಎರಡನೇ ಭಾಗ. ಮೂರನೇ ಭಾಗ ವಿದ್ಯಾಪೋಷಕ. ಉಡುಪಿ ಜಿಲ್ಲೆ ಆರ್ಥಿಕವಾಗಿ ಹಿಂದುಳಿದ, ಕನ್ನಡ ಮಾಧ್ಯಮದಲ್ಲಿ SSLCಯಲ್ಲಿ 80ಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವು ನೀಡುವುದು. 2005ರಲ್ಲಿ ಇದು ಆರಂಭಗೊಂಡದ್ದು, ಇವತ್ತಿನವರೆಗೆ ಅದು ಬೆಳೀತಾ ಬೆಳೀತಾ ಹೋಗಿದೆ. ಕಳೆದ ವರ್ಷ 1150 ಮಕ್ಕಳಿಗೆ 95 ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ ಕೊಟ್ಟೆವು. ಮನೆಗೆ ಭೇಟಿ ನೀಡಿದಾಗ ಮನೆ ಇರುವುದಿಲ್ಲ, ಮನೆ ಕಟ್ಟಲಿಕ್ಕೆ ಆರಂಭಿಸಿದೆವು. 52 ಮನೆಗಳನ್ನು ವಿದ್ಯಾರ್ಥಿಗಳಿಗೆ, 6 ಮನೆಯನ್ನು ಕಲಾವಿದರಿಗೆ ಕಟ್ಟಿಸಿಕೊಟ್ಟೆವು. ಈಗ 3 ಮನೆಗಳು ನಿರ್ಮಾಣ ಹಂತದಲ್ಲಿವೆ. ವಿದ್ಯಾಪೋಷಕ ಒಂದು ದೊಡ್ಡ ನಮ್ಮ ಯೋಜನೆ ಅತ್ಯಂತ ಯಶಸ್ವಿಯಾದ ವಿಭಾಗ. ಯಕ್ಷಗಾನಕ್ಕೆ ಮತ್ತು ವಿದ್ಯಾಪೋಷಕಿಗೆ ಯಾವ ಸಂಬಂಧವೂ ಇಲ್ಲ. ಇದು ಕಾರ್ಯಕರ್ತರ ಸಾಮಾಜಿಕ ತುಡಿತದ ಒಂದು ಸಂಕೇತ. ಸಮಾಜಕ್ಕೆ ತಮ್ಮಿಂದಾದ ಕೊಡುಗೆಯನ್ನು ಕೊಡಬೇಕು ಎಂಬ ಒಂದು ಮಹತ್ತರವಾದಂಥ ಧ್ಯೇಯ. ನಾಲ್ಕನೇದು ಯಕ್ಷ ಶಿಕ್ಷಣ. ಉಡುಪಿ ವಿಧಾನಸಭಾ ಕ್ಷೇತ್ರಕ್ಕೆ ಆರಂಭಗೊಂಡಂತಹ ಈ ಯೋಜನೆ ಕಳೆದ ವರ್ಷ ಕುಂದಾಪುರ ಮತ್ತು ಕಾಪು ಕ್ಷೇತ್ರದಲ್ಲಿಯೂ ಕೂಡ ಪ್ರೌಢಶಾಲೆಯ ವಿದ್ಯಾರ್ಥಿಗಳ ಯಕ್ಷಗಾನ ಕಲಿಸ್ತಾ ಸುಮಾರು 2200 ವಿದ್ಯಾರ್ಥಿಗಳು ಕಳೆದ ವರ್ಷ ಹೆಜ್ಜೆ ಕಲಿತು ಗೆಜ್ಜೆ ಕಟ್ಟಿ ವೇಷ ಮಾಡಿದ್ದಾರೆ. ಹೀಗೆ 4 ವಿಭಾಗದಲ್ಲಿ ಕೆಲಸ ಮಾಡ್ತಾ ಬಂದ ಸಂಸ್ಥೆ ಆರಂಭದ 25 ವರ್ಷ ಇದಕ್ಕೆ ನೆಲೆ ಇರಲಿಲ್ಲ. ಅಧ್ಯಕ್ಷರ ಮನೆಯಲ್ಲಿ, ಕಾರ್ಯದರ್ಶಿಗಳ ಮನೆಯಲ್ಲಿ, ನಿಟ್ಟೂರು ಪ್ರೌಢಶಾಲೆಯಲ್ಲಿ, ಜನರಲ್ ಕ್ರಾಫ್ಟರ್ಸ್ ಕಚೇರಿಯಲ್ಲಿ, ಡಾಕ್ಟರ್ BB ಶೆಟ್ಟರ ಕ್ಲಿನಿಕ್ನಲ್ಲಿ ನಮ್ಮ ಒಂದು ಕಬಾಟಿತ್ತು. ಆಗ ದೊಡ್ಡ ಸೊತ್ತು ಇರಲಿಲ್ಲ ನಮ್ಮ ಹತ್ರ. ಒಂದಷ್ಟು ಪಾಸ್ಬುಕ್ಕು, ವೋಚರ್ ಪುಸ್ತಕಗಳು, ಲೆಜ್ಜರ್ಗಳು, ಮಿನಿಟ್ ಬುಕ್ಗಳು ಬಿಟ್ಟರೆ 25 ವರ್ಷ ಆದ ಮೇಲೆ ಪೇಜಾವರ ಶ್ರೀಗಳು ತಮ್ಮ 4ನೇ ಪರ್ಯಾಯದ ನಂತರ ಅವರ ಒಂದು ಕಟ್ಟಡದಲ್ಲಿ ಒಂದು ಕೋಣೆಯನ್ನು ನಮಗೆ ಕಚೇರಿಗೆ ಕೊಟ್ಟರು. ಉಡುಪಿಯ ಹೃದಯ ಭಾಗದಲ್ಲಿರುವ ಒಂದು ಕೊಠಡಿ ಅದು. ಈ 25 ವರ್ಷ ಅಲ್ಲಿ ನಾವು ಕಾರ್ಯನಿರ್ವಹಿಸ್ತಾ ಬಂದೆವು. ಇದು ದೊಡ್ಡ ಕೊಡುಗೆ.
ಸ್ನೇಹಿತರೆ, ನೀವಿನ್ನೂ Media Focus YouTube channel subscribe ಆಗಿಲ್ಲದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ಜೈ ಹಿಂದ್, ಜೈ ಕರ್ನಾಟಕ.